ಹೇಳಿಕೆಗಳು ಹೇಗಿದಾವಂತಂದ್ರೆ ಒಬ್ಬ ಅತ್ಯಂತ ಸಾಮಾನ್ಯ ಜನಗಳ ಭಾಷೆಯೂ ಇಲ್ಲ. ಹಾಗಾಗಿ ಅವರು ತಮ್ಮ ನಾಲಿಗೆಯನ್ನು ಹಿಡಿತ ಇಟ್ಕೊಳ್ಳಿಕ್ಕೆ ಹೇಳಿ ನೇರವಾಗಿ ನಮ್ಮ ಸಮುದಾಯಕ್ಕೆ ಅನ್ಯಾಯ ಆಗಿದೆ. ಯಾವ ಸಮುದಾಯ 10% ಇಲ್ಲವೋ ಅವ್ರಿಗೆ 5 ಟಿಕೆಟನ್ನು ಕೊಟ್ಟು ಪಂಚಮಸಾಲಿಗೆ ಒಂದೇ ಟಿಕೆಟ್ ಕೊಡೋದ್ ಮೂಲಕ ನೀವು ನಮಗೆ ಅನ್ಯಾಯವನ್ನು ಮಾಡಿದ್ರೆ ನಾಡಿನ ಎಲ್ಲ ಪಂಚಮಸಾಲಿ ಜಾಗೃತ ಮಾಡಿದೆ. ಅದಕ್ಕೆ ನೀವು ಜಾಗೃತರಾಗ್ರಿ. ಮತ್ತು ನಿಮ್ಮ ನಾಯಕರು ಇಲ್ಲ ಸಲ್ಲದ ಅಪಾದನೆಗಳ ಮಾಡ್ತಾ ಸಮುದಾಯಕ್ಕೆ ಕಪ್ಪು ಚುಕ್ಕೆಯನ್ನು ತರುವಂತ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಅಂಥವ್ರಿಗೆ ನೀವು ಕ್ರಮ ತೆಗೆದುಕೊಳ್ಳಿಲ್ಲ ಅಂತಂದ್ರೆ ಸಮುದಾಯವೇ ನಿಮ್ಮ ಮೇಲೆ ಕ್ರಮ ತೆಗೆದುಕೊಳ್ತದೆ.
ಮೊನ್ನೆ ನಡೆದ ಭಾರತೀಯ ಜನತಾ ಪಕ್ಷದ ಸಮಾವೇಶದಲ್ಲಿ ವಿಜಯಪುರದ ಶಾಸಕ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ಸ್ವಾಮೀಜಿಯವರ ವಿರುದ್ಧ ಹಾಗೂ ಮುಖಂಡರುಗಳ ವಿರುದ್ಧ ಆವೇಶಭರಿತವಾಗಿ ಹಾಗೂ ಆಕ್ರೋಶಭರಿತವಾಗಿ ಅವಹೇಳನಕಾರಿಯಾಗಿ ಮಾತನಾಡಿದ್ದು ಸಮಾಜದ ಹಾಗೂ ಮುಖಂಡರ ಕೆಂಗಣ್ಣಿಗೆ ಗುರಿಯಾಗಿದ್ದಾರೆ. ಮಠದ ಮುಖಂಡರುಗಳು ಹಾಗೂ ಕಾರ್ಯದರ್ಶಿಗಳು ಮತ್ತು ಸಮಾಜದ ಧರ್ಮದರ್ಶಿಗಳು ಈ ದಿನ ಸುದ್ದಿಗೋಷ್ಠಿಯನ್ನು ನಡೆಸಿದರು. ಆ ಸುದ್ದಿಗೋಷ್ಠಿಯಲ್ಲಿ ಬಸವನಗೌಡ ಪಾಟೀಲ್ ಯತ್ನಾಳ್ ವಿರುದ್ಧ ಹರ ಸಮಾಜದ ರಾಜ್ಯ ಕಾರ್ಯದರ್ಶಿಗಳು ಮಾತನಾಡುತ್ತಾ, ಯತ್ನಾಳ್ ಅವರನ್ನು ಹೀಗೆ ಸಮಾಜದ ಮತ್ತು ಮಠದ ಗುರುಗಳ ವಿರುದ್ಧ ಮಾತನಾಡಲು ಬಿಟ್ಟರೆ ಮುಂದೊಂದು ದಿನ ಭಾರತೀಯ ಜನತಾ ಪಕ್ಷಕ್ಕೆ ಧಕ್ಕೆ ತರುವ ಕೆಲಸ ಆಗುತ್ತದೆ ಎನ್ನುವಂತಹ ವಿಚಾರವನ್ನು ತಿಳಿಸಿದರು.
ಬಸವನಗೌಡ್ರೆ, ಇವತ್ತು ತಾವು ಬಿಜೆಪಿನಲ್ಲಿದ್ದೀರಿ, ನಾನು ಬಿಜೆಪಿನಲ್ಲಿದ್ದೀನಿ. ನಮ್ಮ ಧರ್ಮದರ್ಶಿಗಳಾಗಿರ್ತಕ್ಕಂಥ ಅನೇಕರು ಇವತ್ತು ಬೇರೆ ಬೇರೆ ಎಲ್ಲ ಪಕ್ಷಗಳಲ್ಲೂ ಇದ್ದಾರೆ. ನಾವೆಲ್ಲ ಪಕ್ಷದವರು ಸಹ ಈ ಒಂದು ಆಡಳಿತದ ವಿಭಾಗದಲ್ಲಿದ್ದೀವಿ. ಆದರೆ ನಮ್ಮ ಒಂದು ಪೀಠ ಏನಿದೆ, ಪೀಠದ ಧರ್ಮ ಗುರುಗಳಾಗಿರ್ತಕ್ಕಂಥ ವಚನಾನಂದ ಶ್ರೀಗಳೇನಿದ್ದಾರೆ, ಇಡೀ ಸಮಾಜದ ಎಲ್ಲರ ಒಂದು ಧ್ವನಿಯಾಗಿ ಕೆಲವೊಂದು ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿರೋದಕ್ಕೆ ತಾವಿವತ್ತೇನು ಮನಸ್ಸಿಗೆ ಬಂದಂಥ ರೀತಿಯಲ್ಲಿ ಮಾತನಾಡ್ತಾ ಇದ್ದೀರಲ್ಲ, ಇದು ನಿಮಗೆ ಶೋಭೆ ತರ್ತಕ್ಕಂಥ ವಿಚಾರನ ಅಂತೇಳಿ ತಾವು ಒಂದು ಕ್ಷಣ ಯೋಚನೆ ಮಾಡಬೇಕು. ಇವತ್ತು ಭಾರತೀಯ ಜನತಾ ಪಕ್ಷದಲ್ಲಿ 9 ಜನ ಲಿಂಗಾಯತರಿಗೆ ಕೊಟ್ಟಂತ ಸಂದರ್ಭದಲ್ಲಿ ಕೇವಲ ಒಬ್ಬ ಪಂಚಮಸಾಲಿಗೆ ಮಾತ್ರ ತಾವು ಟಿಕೆಟ್ ಕೊಟ್ಟಿದ್ದೀರಿ. ನಮ್ಮ ಸಂಖ್ಯೆಗೆ ಅನುಗುಣವಾಗಿ ಇನ್ನೂ 2-3 ಸಂಖ್ಯೆಯನ್ನ ನೀವು ಕೊಡಬೇಕಾಗಿತ್ತು ಅಂತ ಹೇಳಿ ಸಮಾಜದ ಧ್ವನಿಯಾಗಿ ವಚನಾನಂದ ಶ್ರೀಗಳವರು ಹೇಳಿಕೆ ಕೊಟ್ಟಿದ್ರಲ್ಲಿ ನಿಮಗೇನು ತಪ್ಪು ಕಾಣ್ತದೆ? ಇವತ್ತು ಒಬ್ಬ ಧರ್ಮಗುರುಗಳಾಗಿ ಸಮಾಜಕ್ಕಾಗಿರ್ತಕ್ಕಂಥ ಅನ್ಯಾಯವನ್ನ ಧರ್ಮಗುರುಗಳು ಅಲ್ದಲೆ ನನ್ನಂತ ನಿಮ್ಮಂತ ರಾಜಕಾರಣಿಗಳು ಹೇಳಿದ್ರೆ ಆ ಧ್ವನಿಗೆ ಶಕ್ತಿ ಇರ್ತದ? ಅದರಲ್ಲೂ ಬಸವನಗೌಡ ಪಾಟೀಲ್ ಯತ್ನಾಳ್ ನೀವು ಮಾತನಾಡಿದ್ರೆ ಪಕ್ಷ ಇರ್ಬೋದು, ಈ ರಾಜ್ಯದ ಜನರಿರ್ಬೋದು, ಒಂದು ಕ್ಷಣ ನಕ್ಕು ಸುಮ್ಮನಾಗ್ಬಿಡ್ತಾರೆ. ಅದನ್ನ ಯಾರು ಕೂಡ ಸೀರಿಯಸ್ ಆಗಿ ತಗೊಳ್ಳೋದಿಲ್ಲ. ಹಾಗಾಗಿನೇ ಈ ಸಮಾಜಕ್ಕಾಗಿರ್ತಕ್ಕಂಥ ಅನ್ಯಾಯವನ್ನ ಇವತ್ತು ವಚನಾನಂದ ಶ್ರೀಗಳವರು ನಮ್ಮೆಲ್ಲರ ಧ್ವನಿಯಾಗಿ ಹೇಳ್ಬೇಕಾಗಿರ್ತಕ್ಕಂಥದ್ದು ನನ್ನ ಕರ್ತವ್ಯ, ನನ್ನ ಕಾಯಕ ಅಂತಕ್ಕಂಥ ದೃಷ್ಟಿಯಿಂದ ಇವತ್ತು ಎರಡೂ ಪಕ್ಷಗಳು ನಮಗೆ ಅನ್ಯಾಯ ಮಾಡಿದೆ ನಮ್ಮ ಸಂಖ್ಯೆಗೆ ಅನುಗುಣವಾಗಿ ಅಂತಕ್ಕಂಥ ಮಾತನ್ನ ಹೇಳಿದರೆ ಅದನ್ನ ತಾವು ಇನ್ನು ಮುಂದೆ ಲಘುವಾಗಿ ಪರಿಗಣಿಸಬಾರ್ದು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಆಗ್ರಹ ಪಡಿಸ್ತೇನೆ. ಜೊತೆಗೆ ಯತ್ನಾಳ್ರೆ, ನಾನು ಒಬ್ಬನೇ ಈ ರಾಜ್ಯದಲ್ಲಿ ಸತ್ಯ ಹರಿಶ್ಚಂದ್ರ, ಉಳಿದವರು ಅಷ್ಟು ಕಳ್ಳರು ಅನ್ನೋ ರೀತಿನಲ್ಲಿ ಮಾತನಾಡ್ತೀರಿ. ನಾನು ಒಬ್ಬನೇ ಬಹಳಷ್ಟು ನಿರಪರಾಧಿ, ಉಳಿದವರೆಲ್ಲರೂ ಭ್ರಷ್ಟರು ಅನ್ನೋ ರೀತಿನಲ್ಲಿ ಮಾತನಾಡ್ತೀರಿ. ಆ ರೀತಿ ಮಾತನಾಡೋದಕ್ಕೆ ಏನು ನೈತಿಕತೆ ಇದೆ ನಿಮಗೆ? ಯಾರು ನೀವು ಅತ್ಯಂತ ನಿರಪರಾಧಿ, ನೀವು ಬಹಳ ನಿಷ್ಪಕ್ಷಪಾತಿ ಅಂತ ಸರ್ಟಿಫಿಕೇಟ್ ಕೊಟ್ಟವ್ರು ಯಾರು ನಿಮಗೆ? ಎಲ್ಲರನ್ನ ಜರದ್ ಮಾತನಾಡೋದಕ್ಕೆ ಅಧಿಕಾರ ಏನಿದೆ ನಿಮಗೆ? ಎಲ್ಲರನ್ನೂ ಮನಸ್ಸಿಗೆ ಬಂದಂತೆ ನಿಮ್ಮ ಮನೆಯ ಸಂಬಳದ ಆಳಿಗೂ ಆದ್ರೂ ಗೌರವ ಇರ್ತದೆ, ಆದ್ರೆ ಅದಕ್ಕಿಂತನೂ ಕಡಿಯಾಗಿ ಕೀಳಾಗಿ ಎಲ್ಲರ ಬಗ್ಗೆನೂ ಮಾತನಾಡ್ತಿರಲ್ಲ. ಸಂವಿಧಾನದಲ್ಲಿ ಏನಾದರೂ ನಿಮಗೆ ಬಹಳ ವಿಶೇಷವಾಗಿರ್ತಕ್ಕಂಥ ಅಧಿಕಾರವನ್ನು ಏನಾದ್ರೂ ಈ ರಾಜ್ಯದಲ್ಲಿ ಯಾವ್ದಾದ್ರೂ ಕಾನೂನು ನಿಮಗೆ ಕೊಟ್ಟಿದೆ ಏನು? ಇಲ್ಲ, ಎಲ್ಲರ ಬಗ್ಗೆನೂ ಅತ್ಯಂತ ಹಗುರವಾಗಿ ಮಾತನಾಡ್ತಕ್ಕಂಥ ನೀವು ರಾಜ್ಯದ ಎಲ್ಲರ ಮನೆಗೂ ಎಲ್ಲರಿಗೂ ಕೂಡ ಅನ್ನ ಏನಾದ್ರೂ ಹಾಕ್ತೀರಾ? ಎಲ್ಲರ ಮನೆಗೂ ಸಂತಿ ಮಾಡ್ತೀರಾ? ಯಾಕೆ ನಿಮಗೆ ಯಾರು ಅಧಿಕಾರ ಕೊಟ್ಟವರು? ಒಬ್ಬ ಧರ್ಮ ಗುರುಗಳಿಗಿರ್ಬೋದು, ಪೀಠಾಧಿಪತಿಗಳಿಗಿರ್ಬೋದು, ಮಠಾಧೀಶರುಗಳಿಗಿರ್ಬೋದು, ರಾಜಕಾರಣಿಗಳಿಗಿರ್ಬೋದು, ಎಲ್ಲರಿಗೂ ಕೂಡ ಮನಸ್ಸಿಗೆ ಬಂದಂತ ಮಾತನಾಡ್ತಕ್ಕಂಥ ಅಧಿಕಾರ ನಿಮಗೆ ಕೊಟ್ಟವ್ರು ಯಾರು? ಇವತ್ತು ಒಬ್ಬ ನಮ್ಮ ಹಳ್ಳಿನಲ್ಲಿ ಒಂದು ಮಾತು ಹೇಳ್ತಾರೆ, ಪ್ರತಿ ಮನುಷ್ಯನ ನಾಲಿಗೆಯಿಂದ ಬರ್ತಕ್ಕಂಥ ಮಾತು ಅವನು ಯಾವ ಕುಲಕ್ಕೆ ಸಂಬಂಧ ಪಡ್ತಾನೆ ಅಂತಕ್ಕಂಥದ್ದನ್ನ. ಇವತ್ತು ನಿಮ್ಮ ಅರಿದ ನಾಲಿಗೆಯಿಂದ ಏನು ನೀವು ಮಾತನಾಡ್ತಾ ಇದ್ದೀರಲ್ಲ, ಇವತ್ತು ವಿಶೇಷವಾಗಿ ನಾವು ನೀವು ಪಂಚಮಸಾಲಿ ನಾಯಕ, ಒಬ್ಬ ರಾಜಕೀಯ ಧುರೀಣ ಅಂತೇಳಿ ಬಹಳ ಗೌರವ ಇದೆ, ಇವತ್ತು ಇರ್ತದೆ, ಮುಂದೂ ಇರ್ತದೆ. ಆದ್ರೆ ನೀವು ಆಡ್ತಕ್ಕಂಥ ಮಾತೇನಿದೆ ಇವತ್ತು ಬಹಳಷ್ಟು ಜನರಿಗೆ ನೋವುಂಟು ತರ್ತಾ ಇದೆ. ಈ ರಾಜ್ಯದಲ್ಲಿ ಯಾವುದೇ ಒಬ್ಬ ಪಂಚಮಸಾಲಿ ನಾಯಕ ಇವತ್ತಿನವರೆಗೂ ನಾವು ಕೇಳ್ದಂಗೆ ಇನ್ನೊಬ್ಬ ಯಾವುದೇ ಒಬ್ಬ ಮುಖಂಡನ ಮನಸ್ಸಿಗೆ ನೋವಾಗದ ರೀತಿಯಲ್ಲಿ ಮಾತನಾಡಿರ್ತಕ್ಕಂಥ ಉದಾಹರಣೆಗಳಿದೆ. ಯಾರಾದ್ರೂ ಒಬ್ಬನ ಅತ್ಯಂತ ಸೌಮ್ಯವಾಗಿ ಎಲ್ಲರೂ ಒಪ್ಪೋ ರೀತಿಯಾಗಿ ಮಾತನಾಡ್ತಾನೆ ಅಂದ್ರೆ ಅವನು ಪಂಚಮಸಾಲಿ ನಾಯಕ. ಆದ್ರೆ ನೀವು ಮಾತನಾಡ್ತಕ್ಕಂಥ ಮಾತು ಈ ರಾಜ್ಯದಲ್ಲಿರ್ತಕ್ಕಂಥ ಬಿಜೆಪಿ ಪಕ್ಷದ ನಾಯಕರಿಗಿರ್ಬೋದು, ಕಾಂಗ್ರೆಸ್ ಪಕ್ಷದ ನಾಯಕರಿಗಿರ್ಬೋದು, ಕೇಂದ್ರದ ನಾಯಕರಿಗಿರ್ಬೋದು, ಬೇರೆ ಬೇರೆ ಜನಾಂಗದ ಮುಖಂಡರಿಗಿರ್ಬೋದು, ಎಲ್ಲರಿಗೂ ಕೂಡ ನೋವು ಮಾಡ್ತಾ ಇದೆಯಲ್ಲ. ನೀವು ಕರೆ ನಿಮಗೆ ನೀವು ಅನ್ಯಾಯ ಮಾಡ್ಕೊತಾ ಇಲ್ಲ, ಪಂಚಮಸಾಲಿಗಳ ಎಲ್ಲರಿಗೂ ಕೂಡ ನೀವು ಅನ್ಯಾಯ ಮಾಡ್ತಾ ಇದ್ದೀರಿ ಅಂತಕ್ಕಂಥದ್ದನ್ನ ನಾನು ಈ ಸಂದರ್ಭದಲ್ಲಿ ನಿಮಗೆ ಆಗ್ರಹ ಪಡಿಸ್ತೇನೆ. ನೀವು ಇದನ್ನ ತಿದ್ಕೊಳ್ಬೇಕು ಅಂತೇಳಿ ನಾನು ಮನವಿ ಮಾಡ್ತೇನೆ. ಬಸವನಗೌಡ ಪಾಟೀಲ್ ಯತ್ನಾಳ್ರೆ, ಇವತ್ತು ನೀವು ಮೊನ್ನೆ ಒಂದು ಚುನಾವಣಾ ನಾಮಿನೇಷನ್ಗೆ ಹೋದಂಥ ಸಂದರ್ಭದಲ್ಲಿ ಏನು ಸ್ವಾಮೀಜಿಗಳಿಗೆ ಬುಕ್ಕಿಂಗ್ ಸ್ವಾಮೀಜಿ ಅಂತ ಏನು ಕರೆದಿದ್ದೀರಿ, ಮುಂದುವರೆದು ನೀವು ಅದರಲ್ಲೇ ಲಾವಣಿ ಪದ ಆಡ್ತಾ ಆಡ್ತಾ ಪಟಿಂಗ ಸ್ವಾಮಿ ಅಂತಕ್ಕಂಥ ಮಾತನ್ನು ಕೂಡ ತಾವು ಮಾತನಾಡಿದ್ದೀರಿ. ನಿಮ್ಮ ನಾಲಿಗೆ ಮೇಲೆ ಹಿಡಿತಾ ಇದ್ದೇನೆ ನಿಮಗೆ? ನಾನೇನು ಮಾತಾಡ್ತಾ ಇದ್ದೀನಿ ಅಂತಕ್ಕಂಥ ಅರಿವಿದೇನಾ ಬಸವನಗೌಡ್ರೆ ನಿಮಗೆ? ಏನು ನಾವು ಸಮಾಜದ ಒಬ್ಬ ಹಿರಿಯ ನಾಯಕ, 2003ರಲ್ಲೇ ಕೇಂದ್ರದ ಮಂತ್ರಿಯಾಗಿ ಈ ಸಮಾಜಕ್ಕೆ ಗೌರವ ತಂದುಕೊಟ್ಟಿರ್ತಕ್ಕಂಥ ಹಿರಿಯ ಚೇತನ ಅಂತಕ್ಕಂಥ ಗೌರವ ಏನು ಇಟ್ಕೊಂಡಿದೀವಲ್ಲ, ಅದನ್ನ ದುರುಪಯೋಗ ಪಡಿಸ್ಕೊತಾ ಇದ್ದೀರಾ?
ಸಮಾಜದ ಒಬ್ಬ ಮಠಾಧೀಶರಿಗೆ ಮನಬಂದಂಗೆ ಮಾತನಾಡಿದ್ರೆ ನನ್ನ ಯಾರು ಕೇಳಲ್ಲ ಅಂತಕ್ಕಂಥ ಭಾವನೆ ನಿಮಗಿದೆನಾ? ಏನು ನಮ್ಮ ರಾಜ್ಯದ ಕಾರ್ಯಾಧ್ಯಕ್ಷರು ಇವತ್ತು ಹೇಳಿದ್ರು, ಈ ರೀತಿ ನಡವಳಿಕೆಯನ್ನ ನೀವು ಮುಂದುವರಿಸಿದ್ರೆ ನಿಮ್ಮ ಮನೆ ಮುಂದೆ ಬಂದು ಪ್ರತಿಭಟನೆ ಮಾಡ್ಬೇಕಾಗ್ತದೆ, ಯಾಕೆ ಅಂತ ಪ್ರಶ್ನೆ ಮಾಡ್ಬೇಕಾಗ್ತದೆ ಅಂತ ಏನು ಹೇಳಿದ್ರು, ಅದನ್ನ ಮುಂದಿನ ದಿನಗಳಲ್ಲಿ ತಾವೇನಾದ್ರೂ ಈ ರೀತಿನೇ ಮುಂದುವರೆದ್ರೆ ಅನ್ನೋದಾದ್ರೆ ಅದ್ರ ಪರಿಣಾಮ ಸರಿ ಇರೋದಿಲ್ಲ ಅಂತಕ್ಕಂಥ ಒಂದು ಎಚ್ಚರಿಕೆಯನ್ನು ಕೂಡ ಈ ಸಂದರ್ಭದಲ್ಲಿ ನಾವು ಪೀಠದ ಧರ್ಮದರ್ಶಿಗಳ ಎಲ್ಲರ ಪರವಾಗಿ ನಾನು ಈ ಸಂದರ್ಭದಲ್ಲಿ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇನೆ. ಮುಂದಿನ ದಿನಮಾನಗಳಲ್ಲಿ ತಾವು ಆಡ್ತಕ್ಕಂಥ ಎಲ್ಲ ಪದಗಳ ಮೇಲೆ ಹಿಡಿತ ಇಟ್ಕೊಂಡು ಮಾತನಾಡಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಿ, ಮುಂದಿನ ದಿನಗಳಲ್ಲಿ ನೀವೇನು ಭಾಷೆಯಲ್ಲಿ ಇವತ್ತು ನಾವು ಬಹಳ ಗೌರವಯುತವಾಗಿ, ಇವತ್ತು ನಿಮ್ಮ ಬಗ್ಗೆ ಬಹಳ ಗೌರವ ಇದೆ. ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ನಮ್ಮ ಸಮಾಜದ ಮುಖಂಡರು, ನಮ್ಮ ರಾಜ್ಯದಲ್ಲಿ ಹಿರಿಯ ಅತ್ಯಂತ ರಾಜಕಾರಣಿಗಳು, ಬಹಳಷ್ಟು ಗೌರವದಿಂದ ನಾವು ಇವತ್ತು ಈ ಪತ್ರಿಕಾಗೋಷ್ಠಿನಲ್ಲಿ ಮಾತನಾಡ್ತಾ ಇದ್ದೀವಿ. ನೀವು ಈ ರೀತಿ ಏನಾದ್ರೂ ಮುಂದಿನ ದಿನಗಳಲ್ಲಿ ಬುಕ್ಕಿಂಗ್ ಸ್ವಾಮೀಜಿ, ಪಟಿಂಗ ಸ್ವಾಮೀಜಿ, ಆ ಮುಖಂಡ ಅದು, ಈ ಮುಖಂಡ ಇದು ಅಂತ ಏನಾದ್ರೂ ಹೇಳಿದ್ರೆ ನೀವು ಯಾವ ಭಾಷೆನಲ್ಲಿ ಮಾತನಾಡ್ತೀರೋ ಅದಕ್ಕಿಂತನೂ ಮುಂದುವರೆದ ಭಾಷೆಯಲ್ಲಿ ನಾವು ಉತ್ತರ ಕೊಡಬೇಕಾಗ್ತದೆ ಅನ್ನೋದನ್ನ ಈ ಸಂದರ್ಭದಲ್ಲಿ ನಾನು ನಿಮಗೆ ಎಚ್ಚರಿಕೆ ಕೊಡ್ತೇನೆ.
ಹೇಳಿ 2,500 ರೂಪಾಯಿಯನ್ನು ತೆಗೆದುಕೊಂಡು 25 ಕೋಟಿ ರೂಪಾಯಿಗಳಿಂದ ನಮ್ಮ ಸಮುದಾಯದಿಂದಲೇ ಸಂಗ್ರಹ ಮಾಡಿ FD ಹಾಕಿ ಅದರಿಂದ ನಡೆಸ್ತಾ ಇದ್ದೀವಿ. ಈಗಲೂ ಕೂಡ ಪ್ರತಿ ತಿಂಗಳ ಒಂದು 5 ಲಕ್ಷ ರೂಪಾಯಿ ನಮ್ಮ ಸಿಬ್ಬಂದಿ ವೆಚ್ಚ ಇದೆ. ಅದನ್ನು ನಮ್ಮ ಸಮುದಾಯದವರೇ ಕೊಡ್ತಾ ಇದ್ದಾರೆ, ಸರ್ಕಾರ ಕೊಡ್ತಾ ಇಲ್ಲ. ಸರ್ಕಾರ ಕೆಲವೊಂದು ಏನು ಈಗ ವಿದ್ಯಾರ್ಥಿ ವಸತಿ ನಿಲಯಕ್ಕೆ ಇದಕ್ಕೆ ಕೊಟ್ಟಿರ್ತಕ್ಕಂಥದ್ದು ಬಿಟ್ಟರೆ ಇಲ್ಲಿ ದೈನಂದಿನ ಚಟುವಟಿಕೆಗಳೆಲ್ಲ ನಮ್ಮ ಸಮುದಾಯದವರಿಂದಲೇ ನಡೀತಾ ಇದೆ.
ಕಟ್ಟಡಗಳಿಗೆ ಸಮುದಾಯವನ್ನು
ಸರಿ, ಈಗ ನೀವು ಈ ರೀತಿ ಹೇಳ್ತೀರಿ, ಕಳೆದ ಬಾರಿ ಪ್ರೆಸ್ ಮೀಟಿಂಗ್ನಲ್ಲಿ.
ಬರಗಾಲ ಇರೋದ್ರಿಂದ ಕಷ್ಟ ಇತ್ತು, ಈಗ ಸ್ವಲ್ಪ ಬರ್ತಾ ಇದೆ.
ಅದಕ್ಕಾಗಿ ನಾವು ಚಿದಾನಂದರ ಇವತ್ತು ಬರಗಾಲ, ಈ ವರ್ಷ ಬರಗಾಲ ಇರೋದ್ರಿಂದ ನೀವು ನೋಡಿರ್ಬೋದು, ನಾವು ಹರ ಜಾತ್ರೆ ಬಹಳ ಸಂಕ್ಷಿಪ್ತವಾಗಿ ಮಾಡ್ತೀವಿ.
ಏ ಚಿದಣ್ಣ, ಇವತ್ತು ಬಾ.
ಯಾಕಂದ್ರೆ ನಮ್ಮ ಮುಖ ಯಾವತ್ತು ಸಮುದಾಯದ ಮುಖ ಕಡೆ ಇರ್ತದೆ. ಆ ನಿಟ್ಟಿನಲ್ಲಿ ಇವತ್ತು ಸರ್ಕಾರ ಅನುದಾನ ಕೊಟ್ಟಿರೋದು ಕಟ್ಟಡಗಳಿಗಾಗಿ, ಬೇರೆ ಯಾವುದಕ್ಕೂ ಅಲ್ಲ. ಹಾಗಾಗಿ ಇವತ್ತು ನಿತ್ಯ ದಾಸೋಹ ಮಾಡ್ತಾ ಇದ್ದೀವಿ, ಉಚಿತ ಮಕ್ಕಳಿಗೆ ಶಿಕ್ಷಣವನ್ನು ಕೊಡ್ತಾ ಇದ್ದೀವಿ. ಅದಕ್ಕೆ ನಾವು ಸಮುದಾಯ ಜನಗಳಿಗೆ ಜೋಳಿ ಹಾಕೊಂಡು ಹೋಗ್ತಾ ಇದ್ದೀವಿ. ಪ್ರತಿಯೊಬ್ಬ ಪಂಚಮಸಾಲಿಗಳು ಕೂಡ ಈಗಾಗಲೇ ಮುಂದೆ ಬಂದು ವಾಲಂಟ್ರಿ ಆಗಿ ಸಮುದಾಯ ಪೀಠ ಒಳ್ಳೆ ಕಾರ್ಯವನ್ನು ಮಾಡ್ತಾ ಇದೆ ಅಂತೇಳಿ ವಾಲಂಟ್ರಿ ಆಗಿನೇ ಅವರು ನಮ್ಮ ಸಮುದಾಯದ ದೇಣಿಗೆಯನ್ನು ಕೊಡ್ತಾ ಇದ್ದಾರೆ. ಆ ದೇಣಿಗೆ ಮೂಲಕ ದೈನಂದಿನ ದಿನ ಏನ ವೆಚ್ಚ ಇದೆ ಅದನ್ನು ಆ ಪೀಠ ನಿಭಾಯಿಸ್ತಾ ಇದೆ.